ಇತ್ತೀಚೆಗೆ ಕಲಬುರಗಿ ಸೆಂಟ್ರಲ್ ಜೈಲು ರೆಸಾರ್ಟ್ ಆಗಿ ಪರಿವರ್ತನೆ ಆಗ್ತಾ ಇದೇನೋ ಅಂತ ಅನುಮಾನ ಮೂಡ್ತಾ ಇದೆ. ಇಡೀ ರಾಜ್ಯದ ಜನರ ಗಮನ ಸೆಳೆತಿರ್ತಕ್ಕಂತ ಕಲಬುರಗಿ ಸೆಂಟ್ರಲ್ ಜೈಲು ಇತ್ತೀಚೆಗೆ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅಲ್ಲಿರ್ತಕ್ಕಂತ ಕೈದಿಗಳು ಮತ್ತು ಅಧಿಕಾರಿಗಳ ಮಧ್ಯೆ ಒಂದು ಸಂಘರ್ಷ ಯುದ್ಧ ಪ್ರಾರಂಭ ಆಗಿದೆ. ಅಧಿಕಾರಿಗಳ ಮೇಲೆ ಕೈದಿಗಳು ಆರೋಪ ಮಾಡಿದ್ರೆ ಅಧಿಕಾರಿಗಳು ಕೈದಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಲವು ದಿನಗಳ ಹಿಂದೆ ಅಲ್ಲಿರ್ತಕ್ಕಂಥ ಕೈದಿಗಳು ಜೈಲಿನ ವಾತಾವರಣದಲ್ಲಿ ಪ್ರತಿಭಟನೆ ಮಾಡಿದ್ರು, ಕೆಲವು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಲಬುರಗಿ ಜಿಲ್ಲಾ ನ್ಯಾಯಾಧೀಶರಿಗೆ ಪತ್ರವನ್ನು ಕೂಡ ಬರೀತಾರೆ. ಜೈಲಿನ ಅವ್ಯವಸ್ಥೆ ಯಾವ ರೀತಿಯಾಗಿದೆ, ವ್ಯವಸ್ಥೆಯಲ್ಲಿ ಸಾಕಷ್ಟು ವ್ಯತ್ಯಾಸ ಆಗಿದೆ, ದುಡ್ಡು ಕೊಟ್ರೆ ಮಾತ್ರ ಕೆಲಸ ಆಗುತ್ತೆ ಅನ್ನುವ ಆರೋಪವನ್ನ ಕೈದಿಗಳು ನೇರವಾಗಿ ಅಧಿಕಾರಿಗಳ ಮೇಲೆ ಮಾಡಿದ್ರು. ಇದನ್ನ ಆಧಾರವಾಗಿಟ್ಟುಕೊಂಡು ಅಲ್ಲಿರ್ತಕ್ಕಂಥ ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರು ಕೂಡ ಒಂದು ಹೇಳಿಕೆಯನ್ನ ನೀಡಿದ್ರು. ನೋಡಿ, ನಾನು ಈ ಒಂದು ಜೈಲಿನ ವಾತಾವರಣದಲ್ಲಿ ಯಾವುದೇ ರೀತಿಯಾಗಿ ಅನಧಿಕೃತ ಕೆಲಸಗಳಿಗೆ ಆಸ್ಪದ ನೀಡ್ತಾ ಇಲ್ಲ, ಆ ಒಂದು ಕಾರಣಕ್ಕಾಗಿ ನನ್ನನ್ನ ಇವರು ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನ ಅವ್ರು ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಕಾರನ್ನ ಸ್ಫೋಟ ಮಾಡ್ತೀನಿ ಅನ್ನುವ ಆಡಿಯೋ ಕೂಡ ಸಾಕಷ್ಟು ವೈರಲ್ ಆಯಿತು. ಈಗ ಇಂದು ಬೆಳಗ್ಗೆ ಸುಮಾರು ಆರು ಜನ ಕೈದಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಮತ್ತೊಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಜೈಲು ಅಂದ್ರೆ ರೆಸಾರ್ಟು, ರೆಸಾರ್ಟ್ ನಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಇರುತ್ತೆ, ಊಟ ತಿಂಡಿ ಎಂಜಾಯ್ಮೆಂಟ್ ಯಾವ ರೀತಿಯಾಗಿ ರೆಸಾರ್ಟ್ ಅಲ್ಲಿ ಇರುತ್ತೋ ಆ ಎಲ್ಲ ಸೇವೆಗಳು ಈಗ ಕಲಬುರಗಿ ಜೈಲಿನಲ್ಲಿ ಸಿಗ್ತಾ ಇವೆ ಏನೋ ಅಂತ ಅನುಮಾನ ಮೂಡ್ತಾ ಇದೆ. ಒಂದು ಸೆಲ್ ಇದೆ, ಸೆಲ್ಲಿನಲ್ಲಿ ಕೈದಿಗಳು ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ದಾರುನು ಸಿಗ್ತಾ ಇದೆ, ಸರಾಯಿ ಕುಡಿತಾ ಇದ್ದಾರೆ, ಕುಡಿತಾ ಇದ್ದಾರೆ, ತಿಂತಾ ಇದ್ದಾರೆ, ಆಡ್ತಾ ಇದ್ದಾರೆ. ಅದ್ಭುತವಾಗಿರ್ತಕ್ಕಂಥ ವಾತಾವರಣ. ಆ ಒಂದು ರೆಸಾರ್ಟ್ ನಲ್ಲಿಯೂ ಕೂಡ ಇಂತಹ ವ್ಯವಸ್ಥೆ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಜೈಲಿನಲ್ಲಿ ಈ ರೀತಿ ವ್ಯವಸ್ಥೆ ಇರುತ್ತೋ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಸಾರ್ವಜನಿಕರು ಕೂಡ ಒಂದು ರೀತಿಯಲ್ಲಿ ವಿಚಲಿತರಾಗಿದ್ದಾರೆ ಈ ಸಂದರ್ಭದಲ್ಲಿ. ಇದು ಹೇಗ್ ಸಾಧ್ಯ? ಜೈಲಿನಲ್ಲಿ ಅಪರಾಧವನ್ನು ಮಾಡಿರ್ತಕ್ಕಂಥ ಎಷ್ಟೋ ಕೈದಿಗಳು ಜೀವನವನ್ನ ಪರಿವರ್ತನೆ ಮಾಡಲಿಕ್ಕೆ ಅವರನ್ನ ಶಿಕ್ಷೆಗೆ ಗುರಿಪಡಿಸಿ ಜೈಲಿಗೆ ಹಾಕ್ತಾರೆ. ಅದರ ಜೈಲು ಏನಾಗ್ತಾ ಇದೆ? ರೆಸಾರ್ಟ್ ಆಗಿ ಪರಿವರ್ತನೆ ಆಗ್ತಾ ಇದೆ. ಅವರಿಗೆ ಬೇಕಾಗಿರ್ತಕ್ಕಂಥ, ಅವರಿಗೆ ಎಂಜಾಯ್ಮೆಂಟ್ಗೆ ಬೇಕಾಗಿರ್ತಕ್ಕಂಥ ಪ್ರತಿ ಒಂದು ವಸ್ತು ಜೈಲಿನಲ್ಲಿ ಸಿಗುತ್ತಾ ಇದೆ ಅನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ನೋಡಿ, ಇದು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಇದು ಒಂದು ರೀತಿಯಿಂದ ಆಗೋದಿಲ್ಲ. ಯಾವ ರೀತಿ ಅನುಮಾನ ಮೂಡಿಸ್ತಾ ಇದೆ ಅಂತಂದ್ರೆ, ಒಬ್ಬ ಕೈದಿಗಳು, ಸುಮಾರು ಕೈದಿಗಳು ಜೈಲಿನ ಸೆಲ್ಲಲ್ಲಿ ಕೂತ್ಕೊಂಡು ಕುಡಿಯೋದು, ತಿನ್ನೋದು, ಇಸ್ಪೇಟ್ ಆಡೋದು, ಇನ್ನು ಗುಟ್ಕಾ, ಮೊಬೈಲ್ ಬಳಕೆ ಮಾಡ್ತಿರ್ತಕ್ಕಂಥದ್ದು, ಈ ಪ್ರತಿ ಒಂದು ಇವರು ಒಬ್ಬರಿಂದ ಮಾತ್ರ ಸಾಧ್ಯ ಇಲ್ಲ. ಇದು ಚೈನ್ ಸಿಸ್ಟಮ್ ಅಂತಾರೆ. ಇದರ ಹಿಂದ್ಗಡೆ ಅಧಿಕಾರಿಗಳು ಬೆನ್ನೆಲುಬಾಗಿ ನಿಂತಾಗ ಮಾತ್ರ ಇಂಥ ಕೃತ್ಯಗಳು ಸಾಧ್ಯ ಅಂತ ಸಾರ್ವಜನಿಕರಲ್ಲಿ ಸಹಜವಾಗಿ ಚರ್ಚೆಗಳಾಗ್ತಾ ಇವೆ ಮತ್ತು ಅನುಮಾನಗಳು ಕೂಡ ಮೂಡ್ತಾ ಇವೆ. ಇಲ್ಲಿ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಇದರಲ್ಲಿ ಯಾರು ಸತ್ಯ ಅನ್ನೋದು ಆ, ಏನಪ್ಪಾ ಅಂತ ಕೇಳಿದ್ರೆ ಇದು ತನಿಖೆ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಒಂದು ವೇಳೆ ಆರೋಪ ಏನಪ್ಪಾ ಅಂದ್ರೆ ಜೈಲಿನ ಅಧೀಕ್ಷಕಿ ಮೇಲೆ ಆರೋಪ ಕೂಡ ಇತ್ತು, ದುಡ್ಡು ಕೇಳ್ತಾರೆ, ದುಡ್ಡಿಲ್ಲದೆ ಕೆಲಸ ಆಗಲ್ಲ ಅಂತ ಕೈದಿಗಳು ಇಲ್ಲಿ ಏನಪ್ಪಾ ಅಂದ್ರೆ ಆರೋಪ ಮಾಡಿದ್ರು ಕೆಲವು ದಿನಗಳಿಂದ. ಆದ್ರೆ ಇಲ್ಲಿ ಮತ್ತೆ ಆರು ಜನ ಕೈದಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ ನಂತರ ಈ ವಿಡಿಯೋ ಏನು ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಯಾಕಂತ ಕೇಳಿದ್ರೆ ಜೈಲಿನಲ್ಲಿ ದುಡ್ಡಿನ ವ್ಯವಹಾರ ನಡೀತಾ ಇದೆನಾ ಅಂತ ಅನುಮಾನ ಮೂ- ಮೂಡೋದು ಸಹಜ. ಯಾಕಂತ ಕೇಳಿದ್ರೆ ಇಷ್ಟೆಲ್ಲ ಫೆಸಿಲಿಟಿಗಳು ಜೈಲಿನಲ್ಲಿ ಸಿಗೋದು ಹೇಗೆ? ಹಾ ಏನಾದ್ರೂ ದುಡ್ಡು ಕಾಂಚಾಣ ಕೆಲಸ ಮಾಡಿದಾಗ ಮಾತ್ರ ಈ ರೀತಿಯಾಗಿ ಜೈಲಿನಲ್ಲಿ ಆಗುವುದಕ್ಕೆ ಸಾಧ್ಯ ಅನ್ನೋದು ಸಹಜವಾಗಿ ಅನುಮಾನ ಮೂಡ್ತಾ ಇದೆ. ಆದ್ರೆ ಇಲ್ಲಿ ಇಷ್ಟೆಲ್ಲ ಆದರೂ ಕೂಡ ಯಾಕೆ ಗೃಹ ಮಂತ್ರಿಗಳು ಸುಮ್ಮನೆ ಕೂತ್ಕೊಂಡಿದ್ದಾರೆ? ರಾಜ್ಯದ ಮುಖ್ಯಮಂತ್ರಿಗಳು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ? ಸಾರ್ವಜನಿಕರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಸಂದೇಶಗಳನ್ನ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಒಬ್ಬ ವ್ಯಕ್ತಿ ಅಪರಾಧವನ್ನ ಮಾಡಿ ಅವನನ್ನ ಮನೆ ಪರಿವರ್ತನೆ ಮಾಡೋದಕ್ಕೆ ಜೈಲಿಗೆ ಕಳಿಸ್ತಾರೆ. ಆದ್ರೆ ಮತ್ತೆ ಅವ ಹೊರಗಡೆ ಬಂದು ಅಪರಾಧವನ್ನ ಮಾಡಿ ಮತ್ತೆ ರೆಸಾರ್ಟಿಗೆ ಹೋಗ್ಬೇಕು, ನಾನು ಎಂಜಾಯ್ಮೆಂಟಿಗೆ ಹೋಗ್ಬೇಕು, ನಾನು ಟೂರಿಗೆ ಹೋಗ್ಬೇಕು ಅಂತ ಅನುಭವನಿಗೆ ಜೈಲಿನಲ್ಲಿ ಆದ್ರೆ ಇನ್ನಷ್ಟು ಅಪರಾಧಗಳು ಮಾಡ್ಲಿಕ್ಕೆ ಯಾಕೆ ಹಿಂದ- ಹಿಂಜರಿತಾನೆ? ಮತ್ತಷ್ಟು ಅಪರಾಧಗಳನ್ನ ಮಾಡ್ತಾನೆ, ಮತ್ತಷ್ಟು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಾನೆ, ಮತ್ತೆ ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋಗೋದಕ್ಕೆ ಅವನಿಗೆ ಚಿಂತೆನೇ ಇಲ್ಲ ಅಂತ ಅನಿಸ್ತಾ ಇದೆ. ಬೇರೆಯವ್ರಿಗೆ ನೋಡೋದಕ್ಕೆ, ಬೇರೆಯವರು ಬೇರೆ ಅಪರಾಧಿಗಳಿಗೆ ನೋಡೋದಕ್ಕೆ, ಸಣ್ಣ ಪುಟ್ಟ ಅಪರಾಧಗಳಲ್ಲಿ ಭಾಗ್ತಿರ್ತ ಭಾಗಿಯಾಗಿರ್ತಕ್ಕಂಥವರು ಇದನ್ನ ನೋಡಿ, ಈ ವಿಡಿಯೋವನ್ನ ನೋಡಿ ಒಳಗೊಳಗೆ ಖುಷಿ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನನಗೆ. ಯಾಕಂತ ಕೇಳಿದ್ರೆ ಜೈಲಿನಲ್ಲಿ ಇಂಥ ಫೆಸಿಲಿಟಿನ ನಾವ್ ಯಾಕೆ ಅಪರಾಧ ಮಾಡಬಾರ್ದು? ಅಪರಾಧ ಮಾಡೋಣ, ಜೈಲಿನಲ್ಲಿ ಕೂತ್ಕೊಳ್ಳೋಣ, ಎಲ್ಲ ಫೆಸಿಲಿಟಿ ಒಳಗಿದ್ರೆ, ದುಡ್ಡಿದ್ರೆ ದುನಿಯಾ ಮೇಲೆ. ದುಡ್ಡು ಕೆಲಸ ಮಾಡ್ತಾ ಇದೆ ಏನೋ ಅಂತ ಅನುಮಾನ ಮೂಡ್ತಾ ಇದೆ. ಇಲ್ಲಿ ತನಿಖೆ ಸಾಕಷ್ಟು ಇಂಪಾರ್ಟೆಂಟ್ ಆಗಿದೆ. ಈ ಒಂದು ವಾತಾವರಣ ಎಷ್ಟೊಂದು ಕಲುಷಿತ ಆಗ್ಲಿಕ್ಕೆ ಯಾರು ಕಾರಣಕರ್ತರು, ಯಾವ ಕಾಣದ ಕೈಗಳು ಇಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದು ಸಾರ್ವಜನಿಕರಿಗೆ ಮತ್ತು ಇಡೀ ರಾಜ್ಯದ ಜನತೆ ಕಾಯ್ತಾ ಇದ್ದಾರೆ. ಸೊ ಇದಕ್ಕೆ ತನಿಖೆಯ ಅವಶ್ಯಕತೆ ಇದ್ದು ಮೇಲಧಿಕಾರಿಗಳು ಜೊತೆಗೆ ಸರ್ಕಾರ ತನಿಖೆಗೆ ಮುಂದಾಗಿ ಇಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ನೀವು ಬಗೆಹರಿಸದೆ ಹೋದರೆ ಇನ್ನಷ್ಟು ವಿಕೋಪಕ್ಕೆ ಹೋಗುತ್ತೆ. ಈ ವಿಡಿಯೋ ಇಷ್ಟೊಂದು ವೈರಲ್ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬೇರೆ ಬೇರೆ ವಿಡಿಯೋಗಳು ರಾಜ್ಯಾದ್ಯಂತ ಹರಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಆ, ಈಗಲಾದರೂ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಯನ್ನ ಬಗೆಹರಿಸುವತ್ತ ಚಿತ್ತವನ್ನ ಹರಿಸ್ತಾರಾ ಅಥವಾ ಆಸ್ ಯೂಶುವಲಿ ಎಂಜಾಯ್ಮೆಂಟ್ ಮಾಡ್ತಾರಾ ಅಂತ ಕಾದು ನೋಡೋಣ.